ಮತ್ತು ಬೆಳಗ್ಗೆ ಮೀನುಗಾರಿಕೆ ಇಲಾಖೆ ವತಿಯಿಂದ ಮೀನುಗಾರರಿಗೆ ಸವಲತ್ತುಗಳನ್ನು ವಿತರಣಾ ಕಾರ್ಯಕ್ರಮದಲ್ಲಿ ಇವತ್ತು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ರುಗಳ ಮೀನುಗಾರರ ಸವಲತ್ತುಗಳನ್ನು ಸಲಕರಣೆಗಳನ್ನು ವಿತರಣೆಯನ್ನು ಮಾಡ್ತಾ ಇದ್ದು ತೆಪ್ಪ ದೋಣಿ ಹುಟ್ಟು ಮತ್ತೆ ಬಲೆ ಲೈಫ್ ಜಾಕೆಟ್ ಇವುಗಳನ್ನು ಕೊಡ್ತಾ ಇದ್ದೇವೆ ಇದರ ಜೊತೆ ಅವರ ಹಣವನ್ನು ಕ್ರೋಢೀಕರಿಸಿ ಉತ್ತಮವಾದಂಥ ಬೋಟ್ಗಳನ್ನು ಸಲಕರಣೆಗಳನ್ನು ತೆಗೆದುಕೊಂಡಿದ್ದಾರೆ ಇದನ್ನು ಪಡೆದಂತ ಯಾರು ಮೀನುಗಾರರಿದ್ದಾರೆ ಅವರು ಅದರಲ್ಲಿ ಬಂದ ಆದಾಯದಲ್ಲಿ ಅವರ ಕುಟುಂಬವನ್ನು ಚೆನ್ನಾಗಿ ನಡೆಸ್ಕೊಂಡು ಅವರ ಮಕ್ಕಳುಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಲಿ ಅನ್ನೋ ಒಂದು ಸದುದ್ದೇಶದಿಂದ ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿ ಫಲಾನುಭವಿಗಳಿಗೆ ಕರೆಸಿಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ ಬಹುಶಃ ಮೀನುಗಾರರಿಗೆ ಕೇವಲ ಬೋಟು ಹುಟ್ಟು ಬಲೆ ಮಾತ್ರ ವಿತರಣೆ ಮಾಡ್ತಾಯಿದ್ರು ನಮ್ಮ ಸರ್ಕಾರ ಬಂದ ಮೇಲೆ ವೈಯಕ್ತಿಕವಾಗಿ ನನ್ನ ಮನವಿ ಮೇರೆಗೆ ಇವತ್ತು ಇಡೀ ರಾಜ್ಯದಾದ್ಯಂತ ಮೀನುಗಾರರಿಗೆ ಲೈಫ್ ಜಾಕೆಟ್ನ ಕೊಡುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂತೋಷದ ವಿಚಾರ ಯಾಕೆ ಅಂದರೆ ನಾನು ಈಗ ಗೆದ್ದು ವಸ್ತ್ರಲ್ಲಿ ಸವಲತ್ತು ವಿತರಣೆ ಹೋದಂಥ ಸಂದರ್ಭದಲ್ಲಿ ಯೋಚನೆ ಮಾಡಿದೆ ಇಷ್ಟೆಲ್ಲ ಸವಲತ್ತು ಕೊಡ್ತೇವೆ ಆದರೆ ಆ ಮೀನುಗಾರರು ಶೋಷಿತ ವರ್ಗ ಬಡವರು ಅವರು ಅವರ ಜೀವಕ್ಕೆ ಏನು ಸೇಫ್ಟಿ ಅಂತ ಕೇಳಿದೆ ಏನೂ ಇಲ್ಲ ಅಂತ ಹೊತ್ತಿನ ಮೀನುಗಾರ ಸಂಘದವರೆಲ್ಲ ಹೇಳಿದರು ಆಗ ಲೈಫ್ ಜಾಕೆಟ್ ಕೊಡೋ ವ್ಯವಸ್ಥೆ ಮಾಡಿದ್ವಿ ಜನಗಳ ಹೊಟ್ಟೆ ತುಂಬಿಸುವ ಮೀನುಗಾರರ ಜೀವ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಹೊಣೆ ಅಂತೇಳಿ ಆ ಒಂದು ಲೈಫ್ ಜಾಕೆಟ್ನ ಕೊಡೋ ವ್ಯವಸ್ಥೆ ಮಾಡಿದ್ದೇವೆ ಮತ್ತೊಮ್ಮೆ ಎಲ್ಲ ಮೀನುಗಾರರಿಗೆ ನಾನು ನಮ್ಮ ಸರ್ಕಾರದ ಪರವಾಗಿ ಹೇಳೋದು ಏನಂತ ಹೇಳಿದರೆ ನಿಮಗೆ ಇಷ್ಟೆಲ್ಲ ವ್ಯವಸ್ಥೆ ಇರ್ತಕ್ಕಂಥದ್ದು ಇದರ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಕುಟುಂಬವನ್ನು ಸದೃಢಗೊಳಿಸ್ಕೊಳ್ಳಿ ಸಮಾಜಕ್ಕೂ ಒಳ್ಳೆಯವರಾಗ್ರಿ ನಿಮ್ಮ ಮಕ್ಕಳಿಗೂ ಒಳ್ಳೆಯ ವಿದ್ಯಾಭ್ಯಾಸ ಕಳಿಸಿ ಸಮಾಜದ ಮುನ್ನಲಾಗ್ ಬರಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೇದಾಗಲಿ ಅಂತ ಶುಭ ಹಾರೈಸುತ್ತೆ ಕವನ ಸಿಆರ್ ಮೀನುಗಾರಿಕಾ ಸಹಾಯಕ ನಿರ್ದೇಶಕರು ಚಿಕ್ಕಮಗಳೂರು ಮೀನುಗಾರಿಕೆ ಇಲಾಖೆ ವತಿಯಿಂದ ಈ ದಿನ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರ ಉಪಸ್ಥಿತಿಯಲ್ಲಿ ಮೀನುಗಾರಿಕೆ ಬೋಟ್ ಬಲೆ ಮತ್ತು ಲೈಫ್ ಜಾಕೆಟ್ನ ವಿತರಣೆ ಮಾಡಲಾಗಿದೆ ಇವ ಇದು ಇವಾಗ ರಾಜ್ಯ ವಲಯ ಯೋಜನೆಯಿಂದ ನಾವು ಹೆಚ್ಚು ಒಂದು ಹತ್ತು ಜನ ಬೆನಿಫಿಷರೀಸಿಗೆ ಬಲೆ ಬೋಟ್ ಮತ್ತು ಲೈಫ್ ಜಾಕೆಟ್ನ ಕೊಡ್ತಾ ಇದೀವಿ ಇನ್ನು ಈಗ ಜಿಲ್ಲಾ ವಲಯ ಯೋಜನೆಯ ಪರಿಕರಗಳನ್ನ ನಾವಿನ್ನೂ ಪ್ರೊಕ್ಯೂರ್ ಮಾಡಬೇಕಾಗಿದೆ ಆನಂತರ ಮತ್ತೆ ಶಾಸಕರ ಅನುಮತಿ ಮೇರೆಗೆ ಬೆನಿಫಿಷರೀಸ್ನೆಲ್ಲ ಸೇರಿಸಿ ಮತ್ತೆ ಇದೇ ಪರಿಕರಗಳನ್ನ ಅವರಿಗೆ ಅನುಕೂಲ ಆಗಂತೆ ವಿತರಣೆ ಮಾಡ್ತೀವಿ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ